Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಇವತ್ತ ನಮ್ಮ ಸರ್ಕಾರಗಳು ಆರೋಗ್ಯ ಸಲುವಾಗಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದಾರೆ, ಮಾಡತ್ತಾರ. ಅದು ನಮ್ಮ ದುಡ್ಡು, ಜನರ ದುಡ್ಡು. ಅನೇಕ ತಾಲೂಕಾ ಮಟ್ಟದೊಳಗಾಗ್ಲಿ, ಜಿಲ್ಲಾ ಮಟ್ಟದೊಳಗಾಗ್ಲಿ ಏನ್ ಬೇಕಲ್ಲ ಎಕ್ವಿಪ್ಮೆಂಟ್ಸ್ನೆಲ್ಲ ಇವತ್ತ ತಂದ ಸರ್ಕಾರ ಕೊಟ್ಟೈತೆ. ಇವನ್ ಹಾಸಿಗೆ, ಡಾಕ್ಟರ್ಗಳ ಬೆಡ್, ಒಟ್ಟಾರೆ ಎಲ್ಲ. ಇವತ್ತು ನನಗ ಖಾನಾಪುರಕ್ಕೆ ಬಂದಾಗ ಡಾಕ್ಟರ್ ನಾರಾಯಣ್ ಬ ವಡ್ಡಿನವ್ರ ಅಂತೇಳಿ ಗೈನಕಾಲಜಿಸ್ಟ್ ಪಾಪ ಡಾಕ್ಟ್ರು, ಅವ್ರನ್ನ ನಾನು ಭೇಟಿಯಾದಾಗ ಬಹಳ ಖುಷಿ ಆತ. ಯಾಕಂದ್ರ ಸುಮಾರು 14 ವರ್ಷದಿಂದ ಇದ ಒಂದು ತಾಲೂಕಾ ಆಸ್ಪತ್ರೆ ಒಳಗ ಅವ್ರ ಸೇವಾ ಸಲ್ಲಿಸತ್ತಾರ. ಬಹಳ ಖುಷಿ ಅಂದ್ರೆ ಬಹಳ ಖುಷಿ ಅನಿಸ್ತ.
ಈ ಡಾಕ್ಟರ್ ನಾರಾಯಣ್ ವಡ್ನವ್ರ ಅಲ್ಲೇ ಖಾನಾಪುರ ತಾಲೂಕಿನ ಚಿಕ್ಕಮನ್ನೊಳ್ಳೆಯವ. 5-6 ವರ್ಷ ಅಲ್ಲಿ ಕಾಂಟ್ಯಾಕ್ಟ್ ಬೇಸಿಸ್ ಮ್ಯಾಗ ಖಾನಾಪುರ ತಾಲೂಕದಾಗನ ನೌಕರಿ ಮಾಡಿದವರು. ಈಗ 14 ವರ್ಷದಿಂದ ಅಲ್ಲೇ ಅದಾರ ಪರ್ಮನೆಂಟಾಗಿ, ಸ್ತ್ರೀರೋಗ ತಜ್ಞರು. ಒಟ್ಟಾರೆ ರಾತ್ರಿಯ ಯಾವುದೇ ಒಂದು ಪೇಷಂಟ್, ಹೆರಿಗೆ ಪೇಷಂಟ್ ಬಂದ್ರೆ ಸಿಗುವುದೇ ಇಲ್ಲ. ಒಟ್ಟಾರೆ ಅಲ್ಲಿಯ ಡಿಲಿವರಿ ಒಂದು ಎನಾಲಿಸಿಸ್ ನೋಡಿದ್ರೆ ಭಾಳಷ್ಟು ಜನ ಸಿಸೇರಿಯನ್ನ ಮಾಡ್ಕ್ಯಾಸನ ಅವ್ರ ಕಡೆಯಿಂದ ಏನು ಕಕ್ಕಿಸ್ಕೊಂಡನ ಬಿಡ್ತಾನಂತ ಆರೋಪ ಐತಿ. ಒಟ್ಟಾರೆ ಅಲ್ಲಿ ಒಟ್ಟು 85 ಜನ ಸ್ಟಾಪ್, ಹೊಸ ಬೆಡ್ಗಳು, ಎಲ್ಲ ಡಾಕ್ಟ್ರುಗಳು ಇದ್ದ ಈ ಚೀಫ್ ಮೆಡಿಕಲ್ ಆಫೀಸರ್ ನಾರಾಯಣ್ ವಡ್ಡಿನವರ ಈ ರೀತಿ ಯಾಕೆ ಮಾಡ್ತಾನ ಅನ್ನೋದು ಒಟ್ಟಾರೆ ಗೊತ್ತಾಗ್ವತ್ತ. ಅಲ್ಲಿ ಯಾವ ಡಾಕ್ಟ್ರು ಬರ್ದಂಗೆ ನುಡ್ಕೋತಾನಂತ. ಒಟ್ಟಾರೆ ಈ ಒಂದು ಪ್ರಕರಣದೊಳಗೆ ಇದು ಈ ಸೆಪ್ಟೆಂಬರ್, ಹೋದ ವರ್ಷ ಸೆಪ್ಟೆಂಬರ್ದಾಗ ಸತೀಶ್ ಜಾರಕಿಹೊಳಿ ಅವರು, ಉಸ್ತುವಾರಿ ಮಂತ್ರಿ ಅವರು, ಅಂಜಲಿ ನಿಂಬಾಳ್ಕರ್ ಅವರು, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಬಂದು ಉದ್ಘಾಟನೆ ಮಾಡಿದಂಥ ಒಂದು ದವಾಖಾನೆ. ಕೂಡಲೇ ಇಲ್ಲಿಯ ಸಂಬಂಧಪಟ್ಟವರ ಈತನ ಮ್ಯಾಗ ಕ್ರಮ ತಗೋಬೇಕು. ಆ ಖಾಲಿ ಇದ್ದಂಥ ಹಾಸಿಗೆಗಳು, ಪೇಷಂಟ್ಗಳಿಗೆ ಒಂದು ಸುಸಜ್ಜಿತ ಆಸ್ಪತ್ರೆಯೊಳಗೆ ರೋಗಿಗಳಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ಆಗ್ರಹ ಮಾಡ್ತೈತಿ. ಈ ನಾರಾಯಣ್ ವಡ್ಡಿನವ್ರನ್ನ ಆ ಕಡೆ ಎಲ್ಲರೇ ಕೊಳ್ಳೇಗಾಲ ಅಥವಾ ಮಲೆ ಮಹದೇಶ್ವರ ಯಾವ್ದಾರ ಆ ಕಡೆ ದವಾಖಾನೆ ಕೊಟ್ಟು ಅಲ್ಲೊಂದು ತೊಡೆ ದಿವಸ ಸರ್ವಿಸ್ ಹಚ್ಬೇಕಂತ ಅಲ್ಲಿ ಜನ ಹೇಳಿದ್ ನಿಮ್ಮ ಮುಂದೆ ಹೇಳತ್ತೇನೆ.
ಯಾಕಂದ್ರ 14 ವರ್ಷದಿಂದ ಅವ್ರನ್ನ ಜನ ಒಟ್ಟಾರೆ ಅವ್ರ ಪ್ರೀತಿ ಕಂಡು, ವಿಶ್ವಾಸ ಕಂಡ ಅವ್ರಿಗೆ ಯಾವತ್ತೂ ನೀವು ಹೊರಗೆ ಹೋಗಿರ್ಲಿಲ್ಲ. ಯಾವ ಸರ್ಕಾರ ಬಂದ್ರೂ ಅವರ ಒಂದು ಸೇವೆಯನ್ನು ಮೆಚ್ಚಿದಾರ. ಆ 14 ವರ್ಷ ಅಂದ್ರೆ ಚೀಫ್ ಮೆಡಿಕಲ್ ಆಫೀಸರ್ ಇವರು, ತಾಲೂಕಾ ಮುಖ್ಯ ವೈದ್ಯಾಧಿಕಾರಿ. ಇವ್ರ ಒಂದು ಪೀರಿಯಡ್ದಾಗ ದೀಡ್ ವರ್ಷದ ಹಿಂದ ಖಾನಾಪುರದಾಗ 60 ಬೆಡ್ಡಿನ ಹಾಸ್ಪಿಟಲ್ ಚಾಲೂ ಆಗೈತಿ. ಇವತ್ತಲ್ಲಿ 6 ಜನ ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಅದಾರ. ಡಾಕ್ಟರ್ ವಡ್ಡಿನವರ ಈ 60 ಬೆಡ್ಡಿನ ಈ ಒಂದು ಏನ ಆಸ್ಪತ್ರೆ ಐತ್ಲ, ಇವೆಲ್ಲ ಬೆಡ್ಗಳು ಡಾಕ್ಟರ್ಗೆ ಬಹುತೇಕ ಅವರ ನನ್ನ ಅಂದಾಜಲ್ಲಿ ಇದನ್ನ ಯಾಕ ಚಾಲೂ ಮಾಡಿಲ್ರಿ ಅಂತೇಳಿ ನಾನು ಡಾಕ್ಟರ್ ಅವ್ರನ್ನ ಕೇಳಿದೆ. ಅವ್ರು ಹೇಳಿದ್ರ ಒಂದ್ ಹಳೇದೊಂದು ಆಸ್ಪತ್ರೆ ಐತ್ರಿ, ಅದೆಲ್ಲ ಡೆಮಾಲಿಷ್ ಮಾಡಿದ ಮ್ಯಾಗ ನಾವ್ ಅಲ್ಲಿ ಶಿಫ್ಟಿಂಗ್ ಮಾಡ್ತೇವೆ ಅಂದ್ರಿಲ್ರಿ ನೀವು, ಅದ ಅಂದ್ರಿಲ್ಲ ಅಲ್ಲಿ ಅದನ್ನ ಡೆಮಾಲಿಷ್ ಮಾಡಿ ಅದನ್ನ ಆಮ್ಯಾಗ ಇವನ್ನೆಲ್ಲ ಅಲ್ಲಿ ಹಾಕೋದ್ ಮಾಡ್ಯಾರ. ಒಳ್ಳೇದೆ. ಯಾಕಂದ್ರ ಇದನ್ನ ನೀವೇನ್ ಮಾಡತ್ತೀರ ಅಂದ್ಕೂಡ್ಲೆ ಇವ್ನ ಕಾಯತ್ತೇನ್ರಿ, ಇಲ್ಲಿ ಒಂದ ಇಲ್ಲಿ ಯಾವ್ದು ಅಂತ ಅನೈತಿಕ ಚಟುವಟಿಕೆ ಆಗ್ಬಾರ್ದು ಅಂತಾರು. ಅನೈತಿಕ ಚಟುವಟಿಕೆ ಅಂಕೆ ಆಗೋದಿಲ್ಲ ಡಾಕ್ಟರ್ ಅವ್ರೆ. ಸ್ವಲ್ಪ ಏನಿದು ಗೊತ್ತಾ, ಏನ್ರದು ಧೂಳು ಐತಿ. ಹಿಂಗ ಪಾಪ ಬಹಳ ಡಾಕ್ಟರ್ ಇವನ್ನೆಲ್ಲ ಹಿಂಗ ಇವೇನ 60 ಬೆಡ್ಡಿನ ದವಾಖಾನೆಗಳು ಬರ್ರಿ ನೋಡೋಣ ಬರ್ರಿ ಡಾಕ್ಟರ್. ಬಹಳ ಪಾಪ ಒಳ್ಳೆತನದಿಂದ ಕಾಳಜಿ ಮಾಡತ್ತಾರ. ಅವ್ರು ಕೇಳಿ ನಾನು ಒಟ್ಟಾರೆ ಯಾಕ್ರಿ ಡಾಕ್ಟರ್ ಇಲ್ಲ ಇಲ್ಲಿ ಎಲ್ಲಾ ವ್ಯವಸ್ಥೆ. ಇನ್ನೊಂದು ಹೇಳೋದಾದ್ರೆ ಖುಷಿ ವಿಚಾರ ಇಲ್ಲಿ ನೋಡ್ರಿ, ಇದು ಎಲ್ಲದ ಬೆಡ್ ಐತಿ, ಹಾಸಿಗೆ ಅದಾವು, ಎಲ್ಲಾ ರೆಡಿ ಐತಿ, ರೂಮ್ ಐತಿ, ಫ್ಯಾನ್ ಐತಿ, ಇನ್ನೂ ಓಪನಿಂಗ್ ಆಗಿಲ್ಲ. ಆದ್ರ ಯಾಕೆ ಇಲ್ಲಿ ನೀವು ಏನ ಅಡ್ಮಿಟ್ ಮಾಡ್ಕೊಳತಿಲ್ ಪೇಷಂಟ್ ಅಂದ್ರ ನಾವು ಅದನ್ನ ಇದು ಧೂಳ್ ಬೀಳ್ತೈತಿ, ಇದು ಹಾಳಾಗ್ತೈತಿ, ಅದು ಈ ಒಂದು ಹಳೆ ಕಟ್ಟಡ ಏನ್ರಿ, ಹಳೆ ಕಟ್ಟಡ ಕೆಡಿದ ಮ್ಯಾಗಲ ಅದೇನ್ ಪ್ರಪೋಸಲ್ ಕಳ್ಸಿದ್ರ ಅದನ್ನ?
ಆಗೈತೆ ಸರ್, ಟೆಂಡರ್ ಆಗೈತಿ.
ಟೆಂಡರ್ ಆಗೈತಿ.
ಒಂದ್ಸತಿ ನಮಗ ಶಿಫ್ಟಿಂಗ್ ಆರ್ಡರ್ ಮತ್ತ ಡಿಮಾಲಿಷನ್ ಆರ್ಡರ್ ಬಂದಿತ್ತು. ಬಟ್ ಅದು ಯಾವುದೋ ಕಾರಣಕ್ಕೊಂದು ಅದು ತಡೆ ಹಿಡಿದ ನಮ್ದು ಅಲ್ಲಿಂದ ಈ ಕಡೆ ಶಿಫ್ಟ್ ಆಗಕ್ ತ್ರಾಸ.
ಇಲ್ಲ, ತ್ರಾಸ ಆಗಕ್ಕೇನ್ ಇಲ್ಲಿ ಈ ನೋಡ್ರಿ, ಕಟ್ಟಡ ಕಟ್ಟಿದ ಪೇಷಂಟ್ ತೊಳಕೇನ ನಿಮ್ಗೆ ಎಲ್ಲಾ ಒಟ್ಟಾರೆ ಎಲ್ಲಾ ಡಾಕ್ಟರ್ಸ್ ಅದಾರ, ಎಕ್ಸ್ಪರ್ಟ್ಗಳು ಅದಾರ, ಎಲ್ಲಾ ಐತಿ. ಕಿಡ್ನಿದ ಇದು ಏನು ಡಯಾಲಿಸಿಸ್ ಹಿಡ್ಕೊಂಡ ಎಲ್ಲ ಐತಿ. ಆದ್ರೆ ಯಾಕೆ ಇಲ್ಲಿ ನಿಮ್ಗೆ ಈಗ ಏನ್ ಆದೇಶ, ಸರ್ಕಾರದ ಆದೇಶ ಇಲ್ಲಿ ಶಿಫ್ಟಿಂಗ್ ಮಾಡಬೇಡ ಅಂತ ಯಾರು ನಿಮ್ಮ DHO ಆಗ್ಲೋ ಅಥವಾ ಆರೋಗ್ಯ ಮಂತ್ರಿಗಳಾಗ್ಲೋ, ಬರ್ರಿ, ಆರೋಗ್ಯ ಮಂತ್ರಿಗಳಾಗ್ಲಿ ಯಾರು ಏನ್ ಆದೇಶ ಕೊಟ್ಟಿದಾರ ಇಲ್ಲಿ ಶಿಫ್ಟಿಂಗ್ ಆಗ್ಬಾರ್ದು ಅನ್ನೋದು ಏನ್ ಆದೇಶ ಐತಿ ಡಾಕ್ಟರ್ ಅವ್ರೆ? ಇಲ್ಲಂದಾಗ ನೀವ್ ಯಾಕ ಈ ಒಂದ ನಿರ್ಧಾರ ತಗೊಂಡ್ರಿ? ಯಾರನ್ನ ಕೇಳಿದ್ರನ್ನ ನೀವು ನಿರ್ಧಾರ ತಗೊಂಡ್ರಿ? ಇಲ್ಲಿ ನೋಡ್ರಿ, ಇದು ಒಂದು ಈ ಪ್ರಸವ ಪೂರ್ವ ಅಂದ್ರ ಈ ಹೆರಿಗೆ ಆಗುವ ಪೂರ್ವದಾಗ ಆರೈಕೆ ಮಾಡೋ ಸಲುವಾಗಿ ಇದು 6 ಬೆಡ್ ಐತಿ. ಇಲ್ಲಿ ಪ್ರಸವ ನಂತರ ಆರೈಕೆ ವಿಭಾಗ ಏನು ಇಲ್ಲೆಲ್ಲ ಧೂಳು ಹಿಡ್ಕೊಂಡು ಹೊಸ ಫರ್ನಿಚರ್ ಎಲ್ಲ ಏನ್ ಬೇಕಲ್ಲ, ಫ್ಯಾನ್, ಲೈಟ್, ಅಗದಿ ಫಸ್ಟ್ ಕ್ಲಾಸ್ ವಾತಾವರಣ ಡಾಕ್ಟ್ರೆ. ಇದನ್ನ ನಿರ್ಣಯ ಯಾರು ತಗೊಂಡ್ರು? ನೀವ ತಗೊಂಡ್ರು ಅಥವಾ ನಿಮ್ಮ ಜಿಲ್ಲಾ ಏನಂತಾರ district health officer DHO ಅವ್ರು ತಗೊಂಡ್ರು? ಯಾರು ತಗೊಂಡ್ರು ಇದನ್ನ? ಈ ಒಂದು ನಿರ್ಣಯವನ್ನ ಯಾರು ತಗೊಂಡ್ರು? ಈ ಕಡೆ ಹೊರಗೆ ಹೋಗ್ಬೇಕಾದ್ರೆ ಈಗ ಒಟ್ಟಾರೆ ಡಾಕ್ಟ್ರೆ, ಇದನ್ನ ನೀವೇ ನಿರ್ಣಯ ತಗೊಂಡ್ರಿ ಇದನ್ನ. ಈ ನಿರ್ಣಯ ಯಾರು ತಗೊಂಡ್ರು? ಇದ ಪ್ರಿಂಟರ್ಲ ಇದನ್ನ 16 ಕೋಟಿ ರೂಪಾಯಿ ಇವತ್ತ ಈ ಒಂದು ಆಸ್ಪತ್ರೆಗೆ, ಆ ಕಡೆಯಿಂದ ಈ ಒಂದು ಆಸ್ಪತ್ರೆಗೆ ಸುಮಾರು 16 ಕೋಟಿ ಖರ್ಚು ಮಾಡಿದ್ದಾರೆ. ಈ ಒಂದು ಖರ್ಚು ಮಾಡಿ ಇವತ್ತ ಡಾಕ್ಟರ್ ವಡ್ಡಿನವ್ರಿಗೆ ಎಲ್ಲಾ ಯಂತ್ರಗಳು ಮ್ಯಾಲೆಲ್ಲ ನೋಡಿ ಬಂದು ನಾವು ದೂಸ್ ಹಿಡ್ದ ಹೊಸ ಬೆಡ್ ಶೀಟ್ನ ಈ 1.5 ವರ್ಷ ಆತೇನ್ರಿ ಅವ್ ಬೆಡ್ ಬಂದ್? 1.5 ವರ್ಷ ಆತು. ಈ ಬೆಡ್ಗಳು ಹಿಂಗ ಅದಾವ, ಯಾರನ್ನೂ ಅಲ್ಲಿ ಅಡ್ಮಿಟ್ ಮಾಡ್ಕೊಳಕ್ತಾ ಇರಲ್ಲ. ಹಳೆ ದವಾಖಾನೆದಾಗ ಮಾಡತ್ತಾರು. ಇವರ 16 ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸಿದಕ್ಕ ಮತ್ತ ಈ ಆಸ್ಪತ್ರೆ 60 ಬೆಡ್ಡಿನ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡದೆ, ಯಾವುದೇ ಅಧಿಕಾರಿಯ ಒಂದು ಅಥವಾ ಆರೋಗ್ಯ ಇಲಾಖೆಯ ಅಧಿಸೂಚನೆ ಇಲ್ಲದೆ, ಆದೇಶ ಇಲ್ಲದನೆ ಇವರ ನಿರ್ಣಯ ತಗೊಂಡಿದ್ದಕ್ಕ ಇವ್ರಿಗೆ ಕೂಡಲೇ ನಾವು ಒಂದು ಒಳ್ಳೆಯ ಸ್ಥಾನಮಾನ ಕೊಡ್ಬೇಕು. ಅವ್ರು ಕೇಳಿ ನಾನು, ನೀವು ಒಟ್ಟಾರೆ ಈ ಒಂದು ಸರ್ಕಾರದ ಒಂದು ವರ್ಗಾವಣೆಯ ಅಧಿಸೂಚನೆ ಬಗ್ಗೆ ಕೇಳಿ ನಾ. ಅವರು ಕ್ಲಾಸ್ 1 ಅಧಿಕಾರಿ ಅಂತ ಹೇಳಿದ್ರು. ಕ್ಲಾಸ್ 1 ಅಧಿಕಾರಿ ಎಷ್ಟೈತ್ರಿ? ಎಷ್ಟು ವರ್ಷ ನೀವು ಮಾಡ್ಬೇಕಂತದೆ? 2 ವರ್ಷ. ಜೋರ್ಲೆ ಹೇಳ್ರಿ ಡಾಕ್ಟ್ರ.
2 ವರ್ಷ.
2 ವರ್ಷ. ನೀವು ಎಷ್ಟು ವರ್ಷ ಆತು? 14 ವರ್ಷ ಆತ ಇಲ್ಲೇ ಮಾಡಿದಿರಿ. ಅದಕ್ಕ ಸರ್ಕಾರ ನಿಮ್ಮನ್ನ ಗುರ್ತಾ ಹಿಡ್ದಿಲ್ಲ. ನಿಮ್ಮನ್ನ ಗುರ್ತಾ ಹಿಡಿಲಾರ್ಕ ನಿಮ್ಮಂತ ಡಾಕ್ಟರ್ಗಳು ನಮ್ಮ ರಾಜ್ಯದಾಗ ಬೇಕಾಗ್ತಾರೆ. ಯಾಕಂದ್ರ ಸರ್ಕಾರ ಇಷ್ಟೆಲ್ಲ ಖರ್ಚು ಮಾಡಿದಾಗೂ ನೀವು ಇದನ್ನ ಇನ್ನೂ ಸಾರ್ವಜನಿಕ ಸೌಲಭ್ಯಕ್ಕೆ ಕೊಡ್ಲೇ ಇಲ್ಲಾರ್ಕ ನಿಮ್ಮನ್ನ ರಾಷ್ಟ್ರಪತಿಗೆ ಶಿಫಾರಸು ಮಾಡ್ಬೇಕು. ರಾಷ್ಟ್ರಪತಿ ಪ್ರಶಸ್ತಿ ಏನ್ ಕೊಡ್ತಾರಲ್ಲ, ಪದ್ಮಶ್ರೀ ಆಗ್ಲಿ, ಪದ್ಮವಿಭೂಷಣ, ಸರ್ಕಾರದ ಅತ್ಯುನ್ನತ ಒಂದು ಡಾಕ್ಟರ್ ಅಂತ ಐತ್ಲ, ಅದು ಶಿಫಾರಸು ನಮ್ ಥ್ರೂ ಮಾಡತ್ತೇನು. ನನ್ನ ವೀಕ್ಷಕರ ಇದ್ರ ಬಗ್ಗೆ ಕಮೆಂಟ್ ಮಾಡ್ಬೇಕು, ಈ ಡಾಕ್ಟರ್ಗೆ ಅಭಿನಂದನೆ ಹೇಳ್ಬೇಕು, ಏನ್ ಹೇಳ್ಬೇಕು, ಜಿಲ್ಲಾಡಳಿತ ಹೇಳ್ಬೇಕು, ಉಸ್ತುವಾರಿ ಮಂತ್ರಿಗಳಿಗೆ ಹೋಗ್ಬೇಕು, ಇಲ್ಲಿ ಶಾಸಕರಿಗೆ ಹೇಳ್ಬೇಕು, ಯಾರಿಗೆ ಹೇಳ್ಬೇಕು ಅನ್ನೋದ ನಿಮಗ ವೀಕ್ಷಕರಿಗೆ ಬಿಟ್ಟಿದ್ದೇನೆ. ನಮ್ಮ Garddi Gammath ವಾಹಿನಿ ಪ್ರಕಾರ ಈ ವಾಹಿನಿ ಅವ್ರು ನಾವು ಏನ ನಡು ನಿಲ್ಲಿಸಿದ್ದು ಇವತ್ತು 14 ವರ್ಷ ಸೇವೆ ಸಲ್ಲಿಸಿದಕ್ಕೆ ಸರ್ಕಾರದ ಒಂದ ನಿಯಮ. ಇದನ್ನ ಮನ್ಯಾಗ ಹೋಗಿ ಖಾಲಿ ಇದ್ದಾಗ ಹೋದ್ರೆ ತೋರಿಸ್ತಾರೆ ಇದನ್ನೊಂದು. ಆಮ್ಯಾಗ ಅವ್ರಿಗೆ ಗಾಂಧೀಜಿ ಅವರ ಒಂದ ಮಾಲೆಯನ್ನು ನಮ್ಮ ಡಾಕ್ಟರ್ಗೆ ಹಾಕ್ತಿವಿ, ವಾರ್ಡಿನವ್ರ ಡಾಕ್ಟರ್ಗೆ. ಆಮ್ಯಾಗ ಒಂದು ಪ್ರಶಸ್ತಿ ಪತ್ರನು ಡಾಕ್ಟರ್ ಅವ್ರಿಗೆ ಕೊಡ್ತೇವೆ. ಇಂಥ ಒಂದು ಈ ನಮ್ಮ ಇದು ಗಾಂಧೀಜಿಯ ರಾಮರಾಜ್ಯ, ನಮ್ಮ ಸ್ವತಂತ್ರ ಭಾರತದೊಳಗ ಸರ್ಕಾರ ಇಷ್ಟೆಲ್ಲ ಖರ್ಚು ಮಾಡಿದ್ರನು ಆ ಹೊಸ ಗಾಡಿಗಳ ಮ್ಯಾಗ ದೂಸ್ ಬೀಳುವಂಗ ನೋಡ್ಕೊಂಡ ವ್ಯವಸ್ಥೆ ಮಾಡಿದಕ್ಕ ಡಾಕ್ಟರ್ಗೆ ಮತ್ತು ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ಧನ್ಯವಾದ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.